ಸ್ವಂತ ಹೆಂಡತಿ ಸುಂದರವಾಗಿದ್ದರೂ ಗಂಡಸರು ಬೇರೆಯವರ ಹೆಂಡತಿಯನ್ನು ನೋಡಿ ಇಷ್ಟಪಡುವುದಕ್ಕೆ ಐದು ಮುಖ್ಯ ಕಾರಣಗಳು. ಸ್ನೇಹಿತರೆ, ನೀವು ಎಷ್ಟೋ ಕಡೆ ಗಮನಿಸಿರಬಹುದು, ಕೆಲವು ಗಂಡಸರು ತಮ್ಮ ಹೆಂಡತಿ ಎಷ್ಟೇ ಸುಂದರವಾಗಿದ್ದರೂ ಕೂಡ ಅವರಿಗೆ ಬೇರೆಯವರ ಹೆಂಡತಿಯರ ಬಗ್ಗೆ ಚಪಲ ಮಾತ್ರ ಕಡಿಮೆಯಾಗುವುದಿಲ್ಲ. ಸ್ವಂತ ಹೆಂಡತಿಯರು ಎಷ್ಟೇ ಸುಂದರವಾಗಿರಲಿ ಬೇರೆಯವರ ಹೆಂಡತಿಯರನ್ನು ನೋಡಿ ಬಹುಬೇಗ ಕಳೆದು ಹೋಗುತ್ತಾರೆ. ಹಾಗಾದರೆ ಇದಕ್ಕೆ ಕಾರಣಗಳೇನು? ಗಂಡಸರು ಬೇರೆಯವರ ಹೆಂಡತಿಯರನ್ನು ನೋಡಿ ಏಕೆ ಕಳೆದು ಹೋಗುತ್ತಾರೆ? ಸ್ವಂತ ಹೆಂಡತಿಯರಲ್ಲಿ ಇರದೇ ಇರುವಂತಹ ಗುಣ, ಸೌಂದರ್ಯ ಬೇರೆಯವರ ಹೆಂಡತಿಯರಲ್ಲಿ ಕಾಣುವಂತಹ ಐದು ಮುಖ್ಯ ಕಾರಣಗಳು ಯಾವುವು? ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಒಂದು, ಪ್ರತಿದಿನ ಮನೆಯಲ್ಲಿ ಹೆಂಡತಿಯ ಕಿರಿಕಿರಿ. ಹೌದು ಸ್ನೇಹಿತರೆ, ಯಾವುದೇ ಗಂಡಸಾಗಿರಲಿ ಮನೆಯಲ್ಲಿ ಶಾಂತಿ ಬಹುಮುಖ್ಯ. ಪ್ರತಿದಿನ ದುಡಿದು ದುಡಿದು ಬರುವ ಗಂಡಸರಿಗೆ ಹೆಂಡತಿಯರು ಉಪಚಾರ ಮಾಡುವ ರೀತಿ ತುಂಬ ಮುಖ್ಯವಾಗಿರುತ್ತದೆ. ಗಂಡನ ಮನಸ್ಥಿತಿಗೆ ತಕ್ಕಂತೆ ಹೆಂಡತಿ ಇರಬೇಕಾಗುತ್ತದೆ. ಆದರೆ ಸ್ವಂತ ಹೆಂಡತಿಯೇ ಗಂಡನಿಗೆ ಸರಿಯಾದ ರೆಸ್ಪಾನ್ಸ್ ಮಾಡದೆ ಇರುವುದರಿಂದ ಗಂಡಸರು ಈ ಮಾರ್ಗ ತುಳಿಯುತ್ತಾರೆ. ಎರಡು, ತಮ್ಮ ಗಂಡಸರ ಆಸೆಗೆ ತಕ್ಕಂತೆ ನಡೆದುಕೊಳ್ಳದೆ ಇರುವುದರಿಂದ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ಹೆಂಗಸರು ತಮ್ಮ ಗಂಡಸರ ಆಸೆಗೆ ತಕ್ಕಂತೆ ನಡೆದುಕೊಳ್ಳುವುದು ಅವಳ ಕರ್ತವ್ಯವಾಗಿರುತ್ತದೆ. ಆಗ ಮಾತ್ರ ಗಂಡನಿಗೆ ಹೆಂಡತಿಯ ಮೇಲೆ ಸಂಪೂರ್ಣ ಮನಸ್ಸಾಗುತ್ತದೆ. ಆದರೆ ಹೆಂಡತಿಯಾದವಳು ಗಂಡನ ಮನಸ್ಸಿಗೆ ತಕ್ಕಂತೆ ನಡೆದುಕೊಳ್ಳದೆ ಇರುವುದರಿಂದ ಗಂಡನಾದವನು ಸಹಜವಾಗಿಯೇ ಬೇರೆಯವರ ಹೆಂಡತಿಯರ ಕಡೆಗೆ ನೋಡಲು ಶುರು ಮಾಡುತ್ತಾನೆ. ಮೂರು, ಹೆಂಡತಿಯಾದವಳು ಗಂಡನಿಗೆ ಸಂಭೋಗ ಕ್ರಿಯೆಯಲ್ಲಿ ತೃಪ್ತಿಪಡಿಸದೇ ಇರುವುದರಿಂದ. ಗಂಡಸರಿಗೆ ಸಂಭೋಗ ಕ್ರಿಯೆಯಲ್ಲಿ ತೃಪ್ತಿಪಡಿಸುವುದು ಹೆಂಡತಿ ಆದವರ ಆದ್ಯ ಕರ್ತವ್ಯ. ಒಂದು ಗಂಡು ಮತ್ತು ಹೆಣ್ಣು ಸೇರಿದಾಗ ಅಲ್ಲಿ ಸಂಪೂರ್ಣವಾಗಿ ಇಬ್ಬರು ಕೂಡ ತೃಪ್ತರಾಗಬೇಕು. ಈ ಮಿಲನ ಕ್ರಿಯೆಯಲ್ಲಿ ಗಂಡನಾದವನಿಗೆ ಹೆಂಡತಿಯಾದವಳು ಸಂಪೂರ್ಣವಾಗಿ ತೃಪ್ತಿ ನೀಡದೆ ಇದ್ದರೆ ಗಂಡನಾದವನು ಬೇರೆ ಹೆಂಗಸರ ಕಡೆಗೆ ವಾಲುತ್ತಾನೆ. ನಾಲ್ಕು, ಗಂಡನಿಗೆ ಇಷ್ಟವಾಗುವ ಬಟ್ಟೆ ಹಾಕದೆ ಇರುವುದರಿಂದ. ಸ್ನೇಹಿತರೆ, ಹೆಂಡತಿಯಾದವಳು ಎಷ್ಟೇ ಸುಂದರವಾಗಿರಲಿ, ಅವಳು ಎಷ್ಟೇ ಆಕರ್ಷಕವಾಗಿರಲಿ, ಆದರೆ ಗಂಡನಿಗೆ ಇಷ್ಟವಾಗುವಂತಹ ಬಟ್ಟೆ ಹಾಕದೆ ಇದ್ದರೆ, ಅವರಿಗೆ ಇಷ್ಟವಾಗುವ ತರಹ ಅಲಂಕಾರ ಮಾಡಿಕೊಳ್ಳದೆ ಇದ್ದರೆ, ಸಹಜವಾಗಿ ಅವರಿಗೆ ಇಷ್ಟವಾಗುವಂತಹ ಬಟ್ಟೆಗಳನ್ನು ಹಾಕಿಕೊಂಡ ಹೆಂಗಸರನ್ನು ನೋಡಿ ಆಕರ್ಷಿತರಾಗುತ್ತಾರೆ. ಐದು, ಮಾಡ್ರನ್ ಆಗಿ ಇರದೇ ಇರುವುದರಿಂದ.
ಹೌದು ಸ್ನೇಹಿತರೆ, ಈಗಿನ ಟ್ರೆಂಡ್ ಹೇಗಿದೆ ಅಂದ್ರೆ ಎಲ್ಲರೂ ಕೂಡ ಮಾಡೆಲ್ ಆಗಿ ಮಿಂಚುತ್ತಿದ್ದಾರೆ. ಗಂಡಸರು ತಮ್ಮ ಹೆಂಡತಿಯರು ಮಾಡೆಲ್ ಆಗಿ ಸುಂದರವಾಗಿ ಕಾಣಬೇಕು ಅನ್ನುವ ಹಂಬಲದಲ್ಲಿ ಇರುತ್ತಾರೆ. ಆದರೆ ಅವರ ಆಸೆಗೆ ಸ್ವಂತ ಹೆಂಡತಿಯರು ನಡೆದುಕೊಳ್ಳುತ್ತಿರುವುದಿಲ್ಲ. ಸ್ನೇಹಿತರೆ, ಹೆಂಡತಿಯಾದವಳು ಗಂಡನ ಆಸೆಗೆ ತಕ್ಕಂತೆ ನಡೆಯಬೇಕು. ಅವನ ಬಯಕೆ ಏನಿರುತ್ತದೆ ಅಂತ ಚಾಣಾಕ್ಷತೆಯಿಂದ ತಿಳಿದುಕೊಳ್ಳಬೇಕು. ಆಗ ಮಾತ್ರ ಗಂಡಸರು ಬೇರೆ ಹೆಂಗಸರತ್ತ ವಾಲುವುದಿಲ್ಲ ಮತ್ತು ಸಂಸಾರವನ್ನು ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗುತ್ತಾರೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.